ಈಗ ನಮ್ಮ ಈಗ ನೀವು ಎಲೆಕ್ಷನ್ ಈಗ ಮುಗಿಸ್ಕೊಂಡು ಬಂದಿದ್ದಷ್ಟೇ, ತುಂಬ ಜನ ಪತ್ರಿಕೆಗಳನ್ನು ಓದಿರ್ಬೋದು, ಟಿ ವಿಗಳನ್ನು ನೋಡಿರ್ಬೋದು. ಯಾವ ಯಾವ ಪತ್ರಿಕೆಯವರು ಏನೇನು ಹಣೆ ಬರ, ಯಾವ ಯಾವ ಚಾನೆಲ್ನವರು ಏನೇನು ಹಣೆ ಬರ ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದು, ಒಂದು ವೇಳೆ ನೀವು ಪ್ರಬುದ್ಧವಾಗಿ ಚಿಂತನೆ ಮಾಡುವವರಾಗಿದ್ದರೆ ಅಲ್ವಾ? ಯಾವ ಪತ್ರಿಕೆಯವರಿಗೆ ಯಾರೆಷ್ಟು ಪ್ಯಾಕೇಜ್ ಕೊಟ್ಟಿದ್ದಾರೆ, ಯಾವ ಟಿ ವಿಯವರಿಗೆ ಯಾವ ಶೋಗೆ ಎಷ್ಟು ಪ್ಯಾಕೇಜ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಎಲ್ಲವೂ ನಿಮಗೆ ಗೊತ್ತಿರ್ಬೋದು. ಯಾಕಂದರೆ ಈಗಿನ ಪತ್ರಿಕೋದ್ಯಮ ಅನ್ನುವಂಥದ್ದು ಅದು ಉದ್ಯಮ ಆಗಿಬಿಟ್ಟಿದೆ. ಉದ್ಯಮ, ಉದ್ಯಮಿಗಳದ್ದೇನು ಕೆಲಸ? ಉದ್ಯಮಿಗಳು ಏನು ಮಾಡ್ತಾರೆ? ನಾನೊಂದು ಬಿಸ್ನೆಸ್ ಮಾಡಿದ್ದೀನಪ್ಪ, ನನ್ನ ಮೋಟಿವ್ ಏನು? ಮೇಯ್ನಾಗಿ ನಾನು ಬಿಸ್ನೆಸ್ ಮಾಡಿದ್ರೆ ನನ್ನ ಮೋಟಿವ್ ಏನಿರುತ್ತೆ? ಲಾಭನೇ ಅಲ್ವಾ, ಪ್ರಾಫಿಟೇ. ನನಗೆ ಲಾಭ ಬೇಕು, ಅದು ಅವನು ಕೊಟ್ಟರು ಆಗುತ್ತೆ, ಇವನು ಕೊಟ್ಟರು ನಡೆಯುತ್ತೆ ನನಗೆ ಅಲ್ವಾ? ಹಾಗಾಗಿ ಯಾರು ಕೊಟ್ಟರೆ ಏನು ನನಗೆ? ಯಾವನೊಬ್ಬ ಬಂದ, ನಾನು ಅಭ್ಯರ್ಥಿಯಾಗಿ ನಿಂತಿದ್ದಾನೆ, ಅವನು ನಾಲ್ಕು ರೇಪ್ ಮಾಡಿದ್ದಾನೆ, ಒಂದು ನಾಲ್ಕು ಡಕಾಯಿತಿ ಆಗಿದೆ, ಒಂದು ಅಷ್ಟಾಗಿದೆ, ಅವನು ಬಂದು ಮೂರು ಕೋಟಿ ನಾ ಕೊಡ್ತಾನೆ. ಕೊಟ್ಟು ಮೇಡಮ್ ಎಲೆಕ್ಷನ್ಗೆ ನಿಂತಿದ್ದೀನಿ, ನನ್ನ ಪರವಾಗಿ ಸ್ವಲ್ಪ ಅಂತ ಕೊಡ್ತಾನೆ. ನಾನು ತೊಗೊಂಡ್ಬಿಡ್ತೀನಿ. ತೊಗೊಂಡು ನನ್ನ ಚಾನಲಲ್ಲಿ ಐಶ ಅವನು ಇಂದ್ರ, ಅವನು ಚಂದ್ರ, ಅವನಂಥವನು ಯಾರೂ ಇಲ್ಲ, ಅವನು ಹೆಣ್ಮಕ್ಳಿಗೆ ಕೊಡುವ ಗೌರವ ಏನು, ಹೆಣ್ಮಕ್ಳಂದರೆ ಅವನಿಗೆ ಮಾತೃ ಸಮಾನರು ಎಲ್ಲರೂ ಹೆಣ್ಮಕ್ಳು ಅಂತ ನಾನು ಬರೆಯೋದು ಆಯಿತಾ? ಎಲ್ಲಿ ಹೋಯ್ತು? ಪಾಪ ಜನ ನನ್ನನ್ನು ನಂಬಿಟ್ರು, ಹೌದಂತೀರಿ ಇವನು ಎಂಥ ಇವನಂತೆ, ಇಂದ್ರಂತೆ ಚಂದ್ರಂತೆ, ಹಾಕು ಓಟು ಒಟ್ಟು. ಒಂದೊಂದು ಸಾವಿರನೂ ಕೊಟ್ಟಿರ್ತಾನೆ ಹೋಗುವಾಗ ಓಟ್ ಹಾಕೋಕ್ಕೆ, ಒತ್ತು ಓಟು. ನಾಳೆ ಅವನೇ ಬರ್ತಾನೆ, ಬಂದಮೇಲೆ ಏನು ಮಾಡ್ತಾನೆ ಏನು ಮಾಡ್ತಾನೆ ಬಂದಮೇಲೆ ಅದೇ ಒಂದು ನಾಲ್ಕಿದ್ದಿದ್ದು ಹತ್ತಾಗುತ್ತೆ ರೇಪು ಅಲ್ವಾ? ಸೊ ಹಾಗಾದರೆ ಮೀಡಿಯಾದ ಪಾತ್ರ ಹೇಗಿತ್ತು? ಇಂಥ ಮೀಡಿಯಾಗಳು ಬೇಕಾ? ಇವರು ಸೇವೆಯನ್ನು ಮರ್ತು ಬಿಟ್ಟು ಬರೀ ಪ್ರಾಫಿಟ್ ಮಾಡ್ಕೊಂಡು ಕೂತಿದ್ದಾರೆ ಅಂತ ಅರ್ಥ. ಇದು ಸಮಾಜವನ್ನು ಬೆಳೆಸುವಂಥ ಒಂದು ಇದು ಲಕ್ಷಣನ ದುರಂತ ಆಗಿರೋದು. ಹಾಗಾಗಿ ಜರ್ನಲಿಸಮ್ ಅನ್ನುವಂಥದ್ದು ಒಂದು ಎಂಪ್ಲಾಯ್ಮೆಂಟ್, ಅದೊಂದು ಉದ್ಯಮ ಆಗಿದ್ರಿಂದಾಗಿ ಇವತ್ತು ಜರ್ನಲಿಸಮ್ ಮಾಡಬೇಕಾದ ಕೆಲಸ ಮಾಡ್ತಾ ಇಲ್ಲ, ಜರ್ನಲಿಸ್ಟ್ಗಳು ಮಾಡಬೇಕಾದ ಕೆಲಸ ಮಾಡ್ತಾ ಇಲ್ಲ, ಏನು ಮಾಡಬಾರ್ದು ಅದೆಲ್ಲ ಮಾಡಿ ಮಾಡ್ತಿದ್ದಾರೆ. ಓಕೆ, ಆದರೆ ನನ್ನ ಪ್ರಕಾರ ಜರ್ನಲಿಸಮ್ ಅನ್ನುವಂಥದ್ದು ಅದೊಂದು ಸರ್ವಿಸ್ ಬೇಸ್ಡ್. ಈ ಸಮಾಜಕ್ಕೋಸ್ಕರ ಯಾವ ರೀತಿ ಸರ್ವಿಸ್ ಮಾಡ್ಬೋದು ಪತ್ರಕರ್ತರಾಗಿ? ನಾವೇನು ಮಣ್ಣು ಹೊರಬೇಕಾ ಅಥವಾ ಬಡವರದು ಅವರನ್ನೆಲ್ಲ ತಗೊಂಡು ಬಂದು ಅವರಿಗೆ ಅನ್ನ ನೀರು ಕೊಡಬೇಕಾ? ಇಲ್ಲ. ಯಾವ ರೀತಿಯ ಸರ್ವಿಸ್ ಅಂದರೆ ಜನರಿಗೆ ಸರಿಯಾದ ಮಾರ್ಗದರ್ಶನ ಕೊಡುವಂಥ ಸರ್ವಿಸ್ ಮಾಡಬೇಕು, ಜನರನ್ನ ಸಮಾಜಮುಖಿಯಾಗಿ ಯೋಚನೆ ಮಾಡುವಂಥ ಕೆಲಸವನ್ನ ಮಾಡಬೇಕು. ಈ ಮಾಧ್ಯಮಕ್ಕೆ ಜನರ ಮನಸ್ಸನ್ನ ಪರಿವರ್ತನೆ ಮಾಡುವಂಥ ಎಷ್ಟು ದೊಡ್ಡ ಶಕ್ತಿ ಇದೆ ಅಂದರೆ ಅದಕ್ಕೆ ಅನ್ನೋದು ಅದನ್ನ ಮಾಸ್ ಮೀಡಿಯಾ ಅಂತ. ಮಾಧ್ಯಮಕ್ಕಿರುವಂಥ ಶಕ್ತಿ ಬೇರೆ ಯಾವುದಕ್ಕೂ ಶಕ್ತಿ ಇಲ್ಲ. ಈಗ ನೀವು ಉಪೇಂದ್ರನ ಪಿಕ್ಚರ್ ಬಂದ ತಕ್ಷಣ ಇಲ್ಲೊಂದು ಜುಟ್ಟು, ಇಲ್ಲೊಂದು ಜುಟ್ಟು, ಇಲ್ಲೊಂದು ಜುಟ್ಟು ಹಾಕೊಂಡು ಓಡಾಡಿಲ್ವಾ?
ಆ? ಅಲ್ವಾ? ಅಥವಾ ಯಾವುದೋ ಒಂದು ಹೀರೋಯಿನ್ ಇಲ್ಲಿ ಅರ್ಧ ಕಟ್ಟಾಗಿರುವ, ಇಲ್ಲಿ ಕಟ್ಟಾಗಿರುವ ಚೂಡಿದಾರ ಹಾಕಿದ್ರೆ ನೆಕ್ಸ್ಟ್ ಡೇ ಕಾಲೇಜಿಗೆ ಬಂದುಬಿಡ್ತೀರ ಅದೇ ಚೂಡಿದಾರ ಹಾಕ್ಕೊಂಡು. ಯಾಕೆ ಹೇಳಿ? ವೈ? Because influence, ಅದರ ಪ್ರಭಾವವೇ ಅಂಥದ್ದು. ಜರ್ನ ಇದು ಮಾಧ್ಯಮದ ಪ್ರಭಾವ ಇದೆಯಲ್ಲ, ಅದು ಮಾಡುವ ಪಿಕ್ಚರೇ ಅದು ಒಂದು ಒನ್ ಆಫ್ the media ಅಲ್ವಾ? Cinema is also one of the media. ಅದರಲ್ಲೂ ಯೂತ್ ಮೇಡೆ, ಈಗ ಕೇರಳ ಸ್ಟೋರಿ ಅಂತೀರ ನೀವು ಅಲ್ವಾ? ಅಥವಾ ಇನ್ನೊಂದು ಯಾವುದೋ ಸ್ಟೋರಿ, ಅದನ್ನು ನೋಡಿದ ತಕ್ಷಣ ಹೌದಲ್ಲ ಮಾರಾಯರೆ ಅಂತ ನಿಮ್ಗೆ ಒಂದು ಸಲ ಸಿನಿಮಾದಿಂದ ಹೊರಗೆ ಬಂದ ಅವರು ಸುಳ್ಳು ಹೇಳ್ತಾರೋ ಸತ್ಯ ಹೇಳ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು ಅಲ್ವಾ? ಆ ಸತ್ಯನ ಸುಳ್ಳು, ಬಟ್ ನಿಮ್ಮ ಮನಸ್ಸು ಮೇಲೆ ಒಂದ್ಸಲ ಪ್ರಭಾವ ಬೀರುತ್ತೆ, ಒಂದ್ಸಲ ಮನಸ್ಸನ್ನ ಕದಡು ಬಿಡುತ್ತೆ ಅಲ್ವಾ? ಸೊ ಈ ಪ್ರಭಾವ ಮೀಡಿಯಾಕ್ಕಿದೆ. ಅದು ಒಳ್ಳೆಯದನ್ನೂ ಮಾಡ್ಬೋದು, ಕೆಟ್ಟದನ್ನೂ ಮಾಡ್ಬೋದು. ಹಾಗಾಗಿಯೇ ಹಿಟ್ಲರ್, ಹಿಟ್ಲರ್ ಗೊತ್ತಲ್ಲ ಯಾರು ಅಂತ? ಜರ್ಮನಿಯ ಹಿಟ್ಲರ್ ಮೀಡಿಯಾವನ್ನು ಅತ್ಯಂತ ಅತ್ಯಂತ ಪ್ರಭಾವಪೂರ್ಣವಾಗಿ ಬಳಸಿದ. ಯಾವುದಕ್ಕೆ? ಒಳ್ಳೆ ಕೆಲಸಕ್ಕ? ಎಸ್, ಇಡೀ ಸಮಾಜವನ್ನು, ವಿಶ್ವವನ್ನೇ ನಾಶ ಮಾಡುವಂಥ ಕೆಲಸ ಆಗ್ಬಿಡ್ತು ಕೊನೆಗೆ. ಹಾಗಾಗಿ ಮಾಧ್ಯಮನ ಸುಮ್ಮನೆ ನೀವು ತಿಳ್ಕೋಬೇಡಿ. ಅದಕ್ಕಾಗಿಯೇ ಈ ಜರ್ನ ಇವರು ಪೊಲಿಟಿಷಿಯನ್ಸ್ಗಳಿದಾರಲ್ಲ, ಫಸ್ಟ್ ಹಿಡಿಯೋದೇ ಜರ್ನಲಿಸ್ಟ್ಗಳನ್ನು, ಮೂಗಿಂದಾರ ಹಾಕೋದೇ ಜರ್ನಲಿಸ್ಟ್ಗಳದ್ದು, ಫಸ್ಟ್ ಬುಕ್ ಮಾಡೋದೇ ಮೀಡಿಯಾಗಳನ್ನು. ಯಾವುದೇ ರಾಜಕಾರಣಿ ಬಂದ್ರಿ ಫಸ್ಟ್ ಅವ್ರಿಗೆ ಗೊತ್ತು, ಓ ಇವರನ್ನ ಬುಕ್ ಮಾಡಿಬಿಟ್ರೆ, ಇವರು ನಾವು ಹೇಳ್ದಂಗೆ ಕೇಳುವಂಗೆ ಮಾಡಿಬಿಟ್ರೆ ನನ್ನ ಕೆಲಸ ಅರ್ಧ ಕೆಲಸ ಮುಗ್ದಂಗೆ, ಅರ್ಧ ಕೆಲಸ ಮುಗ್ದಂಗೆ, ಉಳ್ದಿದ್ದು ಅವರೇ ಮಾಡ್ಕೊಳ್ತಾರೆ. ಅವರೇ ಬೊಂಬಡಿ ಬೆಳಗ್ಗೆಯಿಂದ ಬೊಂಬಡಿ ಹೊಡಿತಾ ಇರ್ತಾರೆ, ನಾವು ಆ ಮಾಡ್ಕೊಂಡು ಟಿ ವಿ ನೋಡ್ತಾ ಇರ್ತೀವಿ ಅಲ್ವಾ? ಹೌದಾ, ಗ್ಯಾರಂಟಿ ಅಂತೆ, ಹೀಗಂತೆ, ಅವರು ಫ್ರೀ ಕೊಡ್ತಾರಂತೆ, ಇವ್ರು ಫ್ರೀ, ಇವರಿಗೆ ಫ್ರೀ ಅಂತೆ, ಅವರಿಗೆ ಫ್ರೀ ಅಂತೆ, ಅಥವಾ ಯಾ ಬೇರೆ ಯಾವುದಾದ್ರೂ ಕೆಲಸಗಳು ಮೀಡಿಯಾದವರು ಮಾಡ್ತಾರೆ. ಆದರೆ ಅದೇ ಕೆಲಸವ ನಿಜವಾಗ್ಲೂ ಒಳ್ಳೆ ಕೆಲಸಕ್ಕೆ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಕೂಡ ಒಳ್ಳೆ ಕೆಲಸವೇ ಆಗುತ್ತೆ. ಜನರ ಮನಸ್ಸನ್ನು ಸರಿದಾರಿಗೆ ಎಳೆಯುವಂಥ, ಜನರಿಗೆ ಸರಿಯಾದ ಮಾರ್ಗದರ್ಶನ ತೋರುವಂಥ, ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಜರ್ನಲಿಸ್ಟ್ ಮಾಡಬೇಕಾಗತ್ತೆ. ಆದರೆ ಅದು ಸೇವೆ ಅಂತ ಯಾಕೆ ಹೇಳ್ತೀರಾ ನೀವು ಅಂತ ನೀವು ನನ್ನ ಹತ್ರ ಕೇಳ್ಬೋದು ಅಲ್ವಾ? ಸೇವೆಯಲ್ಲಿ ಒಂದು ಅಂಶ ಇರುತ್ತೆ, ಏನು ಹೇಳಿ? ಸೇವೆ ಮಾಡಬೇಕಾದ್ರೆ ಒಂದು ಅಂಶ ಇಂಪಾರ್ಟೆಂಟ್. ಎಸ್, ನಿಸ್ವಾರ್ಥ ಭಾವ ಬೇಕು. ಸೇವೆಯಲ್ಲಿ ಸ್ವಾರ್ಥ ಬಂದ್ಬಿಟ್ರೆ ಅದನ್ನು ಸೇವೆ ಅನ್ನಲ್ಲ. ಅದು ಯಾವುದೋ ಒಂದು ನಮ್ಮ ನಮಗೆ ಹೆಸರು ಮಾಡೋಕ್ಕೆ ನಾಳೆ ನೆಕ್ಸ್ಟ್ ಎಲೆಕ್ಷನ್ ನಿಲ್ಬೇಕಲ್ಲ ನಾನು, ಅಥವಾ ನಿಮ್ಮ ಎ ಬಿ ಪಿಯಲ್ಲಿ ಎಲೆಕ್ಷನು, ಅಥವಾ ಯು ವಿದ್ಯಾರ್ಥಿ ನಾಯಕರ ಎಲೆಕ್ಷನು, ಅಥವಾ ನಾಡಿದ್ದು M L A election, M P election, ಇದಕ್ಕೆಲ್ಲ ನಿಲ್ಲಬೇಕಲ್ಲ. ಅದಕ್ಕೆ ಇವತ್ತೇ ಪ್ರಚಾರ ನಂದು ಸೇವೆ ಮಾಡೋ ಮೂಲಕ ಅನ್ನುವಂಥ ಸ್ವಾರ್ಥ ಇದ್ದರೆ ಅದಕ್ಕೆ ಸೇವೆ ಅನ್ನಲ್ಲ. ಆದರೆ ಯಾವಾಗ ಜರ್ನಲಿಸ್ಟ್ಗಳು ನಿಸ್ವಾರ್ಥವಾಗಿ ನನಗೇನೂ ಬೇಕಾಗಿಲ್ಲ. ನನಗೆ ಬೇಕಾಗಿರೋದೇನು? ಈ ಸಮಾಜವನ್ನು ಉದ್ಧಾರ ಮಾಡುವಂಥದ್ದು, ಈ ದೇಶಕ್ಕೆ ಒಂದು ಸೇವೆಯನ್ನು ಕೊಡಬೇಕು ನಾನು, ಈ ದೇಶದ ಪ್ರಗತಿ, ಈ ದೇಶ ಪ್ರಗತಿ ಕಾಣಬೇಕು ಅನ್ನುವಂಥ ಭಾವ ಇದ್ದರೆ ಮಾತ್ರ ನೀವು ಸರಿಯಾದ ಮಾಹಿತಿ ಕೊಡ್ತೀರಿ. ಶಾಂತಿ ಇರಕ್ಕೆ ಸಾಧ್ಯನಾ? ಯಾವಾಗ ನೋಡಿದ್ರು ದ್ವೇಷ. ಯಾವ ದೇಶ ದ್ವೇಷದಿಂದ ಅಶಾಂತಿಯಿಂದ ಉದ್ಧಾರ ಆದ ಒಂದಾದ್ರೂ ಉದಾಹರಣೆ ನನಗೆ ಕೊಡಿ. ಯಾವ ದೇಶ ವಿಶ್ವದಲ್ಲಿ, ಯಾವ ದೇಶ ದ್ವೇಷ, ಅಸೂಯೆ, ಒಬ್ರನ್ನೊಬ್ರು ಕಂಡ್ರೆ ತುಂಡು ಮಾಡು, ಕಡಿ ಬಡಿ ಅಂತ ಹೇಳ್ದ ದೇಶ ಯಾವತ್ತಿದ್ರೂ ಅಲ್ಲಿನ ಜನ ಆರಾಮವಾಗಿ ಶಾಂತಿಯಿಂದ ಉದ್ಧಾರ ಆಗ್ತಾ ಹೋಗಿದ್ದ ಅದು ಯಾವುದಾದ್ರೂ ಉದಾಹರಣೆ ಇದ್ರೆ ಕೊಡಿ ಈಗಲೇ ನನಗೆ. ಸಾಧ್ಯನೇ ಇಲ್ಲ ರೀ. ಯಾವಾಗ ಮನಸ್ಸುಗಳು ಮನಸ್ಸುಗಳು ಚೆನ್ನಾಗಿರ್ತವೋ, ಪ್ರೀತಿ ವಿಶ್ವಾಸ ಇರುತ್ತೋ ಆವಾಗ ಮಾತ್ರ ಸಮಾಜ ಉದ್ಧಾರ ಆಗಕ್ಕೆ ಸಾಧ್ಯ. ಆಯಿತಾ? ನೀವು ಇವತ್ತು ಅವನು ನೋಡಿ ಅಂತೆ ಒಂದು ಜಾತಿಯ ಬಗ್ಗೆ ನಮಗೆ ಕೀಳರಿಮೆ, ದ್ವೇಷ, ಅದು ಯಾವುದೋ ಪೂರ್ವಾಗ್ರಹಗಳು, ಅದು ಯಾರೋ ಏನೋ ವಾಟ್ಸಪ್ ಯೂನಿವರ್ಸಿಟಿಯ ಕತೆಗಳು ಬೇರೆ. ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ಬರ ಮನೆಗೆ ಬೆಂಕಿ ಕೊಡೋದು ಇನ್ನೊಬ್ರು ಬೆಂಕಿ ಕೊಟ್ಕೊಂಡು ಅದರಲ್ಲಿ ನಾವು ಉದ್ಧಾರ ಆಗಕ್ಕಾಗುತ್ತಾ? ಖಂಡಿತ ಇಲ್ಲ. ಆಯಿತಾ? ಅದು ನಿಮ್ಗೆ ಈಗ ಅರ್ಥ ಆಗಲಿಲ್ಲ ಅಂದರೂ ಮುಂದೆ ಆದರೂ ಅರ್ಥ ಆಗುತ್ತೆ. ಹಾಗಾಗಿ ಆ ಕೆಲಸವನ್ನು ಪತ್ರಕರ್ತರು ಮಾಡಬೇಕಾಗಿದೆ. ಯಾವ ಪತ್ರಕರ್ತನ ಮನಸ್ಸೊಳಗೆ ಕೆಟ್ಟದಾಗಿರುತ್ತೋ ಅವನು ಯಾವತ್ತೂ ಕೂಡ ಒಳ್ಳೆಯದನ್ನು ಬರೆಯೋಕ್ಕೆ ಸಾಧ್ಯನೇ ಇಲ್ಲ, ಒಳ್ಳೆಯದನ್ನು ಮಾತಾಡೋಕ್ಕೂ ಸಾಧ್ಯ ಇಲ್ಲ, ಒಳ್ಳೆಯದನ್ನು ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಅವನು ಈ ಸಮಾಜದ ಬಗ್ಗೆ ಚಿನ್ ಸಮಾಜ ಅಂದರೆ ಏನು? ಎಲ್ಲರೂ, ನಮ್ಮ ದೇಶ ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ಎಲ್ಲರೂ ಇರ್ತಾರೆ. ಅವನಿಲ್ಲದೆ ನಾನು ಮಾತ್ರ ಇರ್ತೀನಿ, ಅವ್ರು ಬೇಡ, ನಾನು ಮಾತ್ರ ಇರ್ತೀನಿ ಅಂತಂದರೆ ಆಗುತ್ತಾ? ಪ್ರಜಾಪ್ರಭುತ್ವ ಆಗುತ್ತಾ? ನಮ್ಮದು ಎಲ್ಲವೂ ಜಾತಿ ಮತ ಎಲ್ಲರೂ ಇರಬೇಕು, ಆವಾಗಲೇ ದೇಶ.